ಅಭಿನಂದನೆಗಳಿಗಾಗಿ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ವಿ ಹಾಗೆ ಕಂಗ್ರಾಚ್ಯುಲೇಷನ್ ಶೂಟಿಂಗ್ ಮುಕ್ತಾಯ ಆಗಿರೋದು ನಮ್ಗೆ ಮತ್ತಷ್ಟು ಖುಷಿ ತರುವಂತ ವಿಷಯ ಫೋರ್ಟಿ ಬಹಳಷ್ಟು ಕಂಟೆಂಟ್ ಅನ್ನ ಖಂಡಿತವಾಗಿ ಬಿಟ್ಟಿಲ್ಲ ಆದ್ರೆ ನಮ್ಮ ಕನ್ನಡದಲ್ಲಿ ಮಲ್ಟಿ ಸ್ಟಾರ್ ಸಿನಿಮಾ ಅಂತ ಬಂದಾಗ ಕೆಲವು ಬೆರಳಿಕೆಯಷ್ಟೇ ಇರೋದ್ರಿಂದಾಗಿ ಈ ಸಿನಿಮಾದ ಬಗ್ಗೆ ನಮ್ಮೆಲ್ಲರ ನಿರೀಕ್ಷೆ ದುಪ್ಪಟ್ಟಿಗಿಂತ ಡಬಲ್ ಆಗಿದೆ ಯಾಕಂತ ಹೇಳಿದ್ರೆ ನಮ್ಮ ಜೊತೆಗೆ ನಮ್ಮ ಎಲ್ಲ ಕನ್ನಡಿಗರ ಫೇವ್ರೇಟ್ ಕಾಂಬಿನೇಷನ್ ಕಾಣಿಸ್ತಾ ಇದೆ ಶಿವಣ್ಣ ಹಾಗೂ ಉಪ್ಪಿ ಸರ್ ಅವರ ಕಾಂಬಿನೇಷನ್ಗೆ ಪ್ರತಿ ಸಲ ಕೂಡ ನಾವು ಕಾಯ್ತಾ ಇರ್ತೀವಿ ಅದಕ್ಕೆ ಮತ್ತಷ್ಟು ಒಗ್ಗರಣೆ ಆಗಿರೋದು ನಮ್ಮ ರಾಜವಿ ಶೆಟ್ಟಿ ಅವರು ಅವರ ಜೊತೆ ಜೊತೆಗೆ ನಮ್ಮ ರಮೇಶ್ ರೆಡ್ಡಿ ಸರ್ ಹಾಗೂ ಮ್ಯೂಸಿಕಲ್ಲಿ ಯಾವುದೇ ಮ್ಯೂಸಿಕ್ ಮಾಡಿದ್ರು ಕೂಡ ಮ್ಯಾಜಿಕ್ ಅನ್ನ ಕ್ರಿಯೇಟ್ ಮಾಡೋರು ಡೈರೆಕ್ಷನ್ ತಿಳಿದ್ರೆ ಏನಾಗಬಹುದು ಅನ್ನುವಂತಹ ಪ್ರಶ್ನೆಗೆ ಉತ್ತರ ಖಂಡಿತವಾಗಿ ಸ್ವಲ್ಪ ದಿನದಲ್ಲೇ ಸಿಗುತ್ತೆ ಪ್ರತಿ ಪ್ರತಿ ಟೈಮ್ ಶೂಟಿಂಗ್ ಮಾಡ್ಬೇಕಾದ್ರೂ ಒಂದು ಗ್ಯಾಪ್ ಇರೋದು ಬಟ್ ಗ್ಯಾಪ್ ಇದ್ರೂ ಬಟ್ ಈ ಸಿನಿಮಾದಲ್ಲಿ ಬಂದಾಗಲ್ಲ ಏನೋ ಒಂದು ಪವರ್ ಪವರ್ತಾ ಇರುತ್ತೆ ಒಳ್ಳೆ ಪಾತ್ರ ಅಷ್ಟೇ ಉಪೇಂದ್ರಷ್ಟು ರಾಜೀ ಶೆಟ್ಟಿ ಅವ್ರದ್ದು ಅಷ್ಟೇ ಇದರಲ್ಲಿ ಅವ್ರ ಮುಂದೆ ಇವ್ರ ಮುಂದೆ ಇರ್ತಲ್ಲ ಎಲ್ಲರೂ ಮುಂದೆ ಅಷ್ಟು ಅದ್ಭುತವಾಗಿದೆ ನನಗೆ ಉಪೇಂದ್ರ ಕ್ಯಾರೆಕ್ಟರ್ ಅಜ್ಬಿ ಶೆಟ್ಟಿ ಅವ್ರದ್ದಾಗ್ಲಿ ಅರ್ಜು ಅರ್ಜುನ್ ಜೀವ ಫಸ್ಟ್ ಟೈಮ್ ನನ್ನ ಕತೆ ಹೇಳಿದಾಗ ನಾ ಇದರ ಕಥೆ ಬೇರೆ ಯಾರಿಗೂ ಹೇಳಿದ್ರು ಇಲ್ಲ ಯಾಕ್ರಿ ಇಷ್ಟು ಒಳ್ಳೆ ಕತೆ ಮಾಡಿದ್ರೆ ನೀವ್ ಬಿಟ್ಬಿಟ್ಟು ಯಾಕೆ ಇನ್ನೊಬ್ರು ಕೊಡಿದ್ರೆ ನೀವೇ ಮಾಡ್ಬೋದ್ರ ಯಾಕೆ ನಿಮ್ಗೆ ಇಷ್ಟ ಇಲ್ವಾ ಅಂತ ಕೇಳಿದೆ ಇಷ್ಟ ಇದೆ ಏನ್ ಮಾಡ್ರಿ ದೇವರಿದೆ ನನ್ನ ಜಮಾಯಿಸೋಣ ಅಂತ ಹೇಳ್ಬಿಟ್ಟು ಆ ಬಂದ್ ಶುರು ಆಯ್ತು ಆಮೇಲೆ ಅದಕ್ಕೆ ರಮೇಶ್ ರೆಡ್ಡಿ ಕೈ ಕೈಸ್ಕೊಟ್ರು ಸಾಥ್ ಕೊಟ್ರು ಪ್ರೊಡ್ಯೂಸರ್ ಆಗಿ ಹಾಗೂ ಸತ್ಯ ಹೆಗಡೆ ಕ್ಯಾಮ್ರಾಮನ್ ಆಗಿ ತುಂಬ ಒಳ್ಳೆ ಟೀಮ್ ಆಯಿತು ಆಮೇಲೆ ನಾನು ಉಪೇಂದ್ರ ತಕ್ಷಣ ನಮ್ಗೆ ಭಾಳ ಖುಷಿ ಆಯ್ತು ಜೊತೆ ರಾಜೀರ್ ಶೆಟ್ಟಿ ಅಂತ ಇನ್ನೂ ಖುಷಿ ಆಯ್ತು ಯಾಕಂದ್ರೆ ಆದ್ರೆ ಅದರಲ್ಲಿ ಒಂದು ಸ್ಪಾರ್ಕ್ ಇದೆ ನಮ್ಗೆ ತುಂಬ ಇಷ್ಟ ಸೊ ಒಂದು ಕಾಂಬಿನೇಷನ್ ಬಂದಾಗ ಅದು ಕೂಡಿ ಬರಬೇಕು ಈ ಪಿಕ್ಚರ್ ಎಲ್ಲ ಕೂಡ ಬಂದಿದೆ ಯಾರು ಹೆಂಗೆ ಅಂತ ಈಗ ಸಿನಿಮಾ ಬಂದು ನೋಡಿದಾಗ ಗೊತ್ತಾಗುತ್ತೆ ಇಡೀ ಜರ್ನಿ ಒಂದು ಒಂದು ಸ್ವರ್ಗಕ್ಕೆ ಆಗುತ್ತೆ ಒಂದು ಹೆವೆನ್ಗೆ ಆಗುತ್ತೆ ಅಂತ ಒಂದು ಅನುಭವ ಆಯಿತು ಅರ್ಜುನ್ ಜನ್ಯ ಫಸ್ಟ್ ಸಿನಿಮಾ ಅಂತ ನಂಗೆ ಅನಿಸ್ಲೇ ಅವ್ರು ಮಾಡಿದ ಸ್ಟೈಲ್ ಅವ್ರ ಪರ್ಫೆಕ್ಷನ್ ಇರ್ಬೋದು ಒಂದು ಸತ್ಯ ಜೊತೆಲಿ ಅವ್ರು ಡಿಸ್ಕಸ್ ಮಾಡಿ ಆ ಲೈಟಿಂಗ್ ಸ್ಕೀಮ್ಸ್ ಇರ್ಬೋದು ಒಂದು ಟೈಮಲ್ಲೂ ರವಿವರ್ಮ ಆ್ಯಕ್ಷನ್ ಬ್ಲಾಕ್ಸ್ ಇರ್ಬೋದು ಅಮೇಝಿಂಗಾಗಿ ಮಾಡಿದ್ದೆ ನಾನು ಈ ಸಿನಿಮಾದಲ್ಲಿ ಎದೆ ತಟ್ಕೊಂಡು ಹೇಳ್ತೀನಿ ನಮ್ಮ ಚಿತ್ರ ಭಾರತ ಚಿತ್ರದಲ್ಲೇ ಒನ್ ಆಫ್ ದ ಆ್ಯಕ್ಷನ್ಲಿ ಒನ್ ಆಫ್ ದ ಬೆಸ್ಟ್ ಆ್ಯಕ್ಷನ್ ಆಗುತ್ತೆ ಅನ್ನೋ ನನ್ನ ಭರವಸೆ ಇದೆ ಆ್ಯಂಡ್ ಅದಕ್ಕೆ ರಮೇಶ್ ರೆಡ್ಡಿ ಅವರು ಏನೇ ಆದರೂ ಪರವಾಗಿಲ್ಲ ಮಾಡೋಣ ಅಂತ ಹೇಳ್ಬಿಟ್ಟು ಅವರು ಧೈರ್ಯ ಮಾಡಿದ್ದು ತುಂಬಾ ಅದ್ಭುತವಾಗಿತ್ತು ಅಂಡ್ ಉಪೇಂದ್ರ ಜೊತೆ ಕಾಂಬಿನೇಷನ್ ಮಾಡ್ಬೇಕಾದ್ರೆ ಯಾವಾಗ ಅದು ಖುಷಿಯಾದ ವಿಷಯ ಯಾಕಂದ್ರೆ ನನ್ನ ಫೇವ್ರೇಟ್ ಉಪೇಂದ್ರ ಜೊತೆ ಇದ್ದಾಗ ಯಾರು ತಮಾಷೆ ಮಾಡ್ತಾ ಇರ್ತೀವಿ ಎಮೋಷನ್ ಬಂದಾಗ ಎಮೋಷನ್ ಆಗಿರ್ತೀವಿ ಅದೇ ಆಗಿ ಟೈಮ್ ಮಾಡಲ್ಲ ಜಾಸ್ತಿ ನಗ್ಬಿಡ್ತೀವಿ ಅಂಡ್ ಬಿ ಶೆಟ್ಟಿಗಟ್ಟರು ಅಷ್ಟೇ ತುಂಬಾ ಚೆನ್ನಾಗಿತ್ತು ಓವರ್ ಆಲ್ ಇಡೀ ಟೀಮ್ ಐ ತಿಂಕ್ ಪಾಪ ಇಲ್ಲಿ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಎಲ್ಲರೂ ಇದ್ದಾರೆ ಹಸು ಹಸಿವ ಜ್ಯೋತಿ ಎಲ್ಲ ಇದ್ದಾರೆ ತುಂಬ ಗುಳಿ ಕಳೆದ್ರು ಪಾಪ ಹೆಣ್ಮಕ್ಳನ್ನ ಅವೆಲ್ಲ ಪೈಕತೆ ಆಗ್ತಾರೆ ಶಿವನ ಬಟ್ ಬೈದ್ರು ಪರವಾಗಿಲ್ಲ ನಾನು ಹಂಗೆ ಇರತ್ತಪ್ಪ ನಾನು ಏನು ಮಾಡೋಕ್ಕಾಗಲ್ಲ ಯಾಕಂದ್ರೆ ನೋಡಿ ಸ್ವಾಮಿ ನಾವು ಇರೋದೇ ಹೀಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂದರೆ ಮಾಡ್ಕೊಳ್ಳಿ ಇರೋದು ಬಿಟ್ಬಿಡಿ ಆ ಥರ ಆದರೂ ಅವರೆಲ್ಲರೂ ಆ ಪ್ರೀತಿ ವಿಶ್ವಾಸ ತೋರಿಸಿದಾರೆ ಅವರೆಲ್ಲರಿಗೂ ಥ್ಯಾಂಕ್ಸ್ ಇರೋಕ್ಕೆ ಇಷ್ಟಪಡ್ತೀನಿ ಹಾಗೂ ಇಡೀ ಪ್ರೊಡಕ್ಷನ್ ಎಲ್ಲ ಕೆಲಸ ಮಾಡಿದ್ದಾರೆ ಎಲ್ಲ ರವಿ ಇರ್ಬೋದು ಮ್ಯಾನೇಜರ್ ಇರ್ಬೋದು ಬೇರೆ ಮ್ಯಾನೇಜರ್ ಹೆಸರು ಗೊತ್ತಿಲ್ಲ ಅಷ್ಟು ಸಾರಿ ಬಟ್ ಆದರೆ ಸುರೇಶ್ ಮಂಜುನಾಥ್ ಹಾಂ ಕೋಲ್ ಡೈರೆಕ್ಟರ್ ಮಂಜುನಾಥ್ ಅವರು ಸೊ ಎವ್ರಿಬಡಿ ಎಲ್ಲರೂ ತುಂಬ ಸಹಕಾರ ಕೊಟ್ಟಿದ್ದಾರೆ ತುಂಬ ಥ್ಯಾಂಕ್ಸ್ ಅಂಡ್ ಟ್ರಬಲ್ ಕೊಟ್ಟಿದ್ದೆ ವೆರಿ ಸಾರಿ ಇಂಪಾರ್ಟೆಂಟ್ ಅಂಡ್ ಅದರ್ವೈಸ್ ಫಾರ್ಟಿ ಫೈವ್ ನೈನ್ ನಂಬರ್ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್ ಐ ಆಮ್ ಶೂರ್ ದಿಸ್ ವಿಲ್ ವಿಲ್ ಬಿ ಫೈನ್ ಅಗಿದು ಇವತ್ತು ಲೈಟ್ ಇಂಗ್ ಆಗೋವರೆಗೂ ನಾವು ಕಾಯಬೇಕು ಅಂತ ಹೇಳಿ ರಮೇಶ್ ಶೆಟ್ಟಿ ಸರ್ ನಿರ್ಮಾಪಕರಾಗಿ ಎಲ್ಲರೂ ಆ ಕಡೆ ಪಾಸ್ ಮಾಡಬೇಕು ಸರ್ ಹೌದಾ ಓಕೆ ಪರವಾಗಿಲ್ಲ ಉಪೇಂದ್ರ ಸರ್ ನಿಮ್ಮ ಮಾತು ಕೆಲಸ ಸಾಯಿ ಎಲ್ಲರಿಗೂ ನಮಸ್ಕಾರ ಶಿವಣ್ಣ ಮಾತಾಡೋನೇ ನಾವೇನ್ ಮಾತಾಡೋದು ಬೇಡ ಎಲ್ಲ ಮಾತಾಡಿಬಿಟ್ರು ಅವರು ಎಲ್ಲರ ಬಗ್ಗೆ ಮಾತಾಡಿದ್ರು ಅದ್ಭುತವಾಗಿ ಒಂದೇ ಒಂದು ಏನಕ್ಕೆ ಇಷ್ಟ ಪಡ್ತೀನಿ as a ಆಗಿ ಒಂದ್ ವರ್ಷ ಆಯ್ತು ಶೂಟಿಂಗ್ ಮುಗಿದು ಇವಾಗ ಇನ್ನು ನಾನೇ ಕುಂಬ್ಳಕುದಿಲ್ಲ ಇನ್ನೂ ಡೌಟ್ ಏನಾರ ಬೇಕಾ ಬೇಕಾ ಏನ್ ಕಾನ್ಫಿಡೆಂಟ್ ಕುಂಬ್ ಯಾವ ನೋಡಿ ಎಲ್ಲರೂ ಹೇಳ್ತಾರೆ ಪಿಕ್ಚರ್ ನೋಡಿ ಆಮೇಲೆ ಪಿಕ್ಚರ್ ಮಾಡಬೇಕು ಅಂತ ಇವ್ರು ಪಿಕ್ಚರ್ ನೋಡ್ಬಿಟ್ಟಿದ್ದಾರೆ ಆಲ್ರೆಡಿ ಫಿಲಮ್ನೇ ಮಾಡ್ಬಿಟ್ಟು ಆಮೇಲೆ ಸಿನಿಮಾ ಮಾಡ್ತಿದಾರೆ ಅದನ್ನ ನೋಡಿ ಪ್ರೊಡ್ಯೂಸ್ ಮಾಡ್ತೀರ ನೀವೆಂತ ಗಿಲಾಡಿರ್ಬೇಕು ಪ್ರತಿ ಸೀನು ಪ್ರತಿ ಶಾಟ್ ತರಿಸ್ಕೊಂಡು ಎಲ್ಲಿ ಹತ್ತು ವರ್ಷ ಇತ್ತು ವರ್ಷ ಇದು ಅಂಕೆ ಬಂದಿದ್ಯಾ ಓಕೆ ಪಕ್ಕ ಅವರು ಅಷ್ಟೇ ಸರ್ ಇದು ಪಕ್ಕ ಇದೆಯಾ ಪಕ್ಕ ಎವ್ರಿಥಿಂಗ್ ಇಷ್ಟು ಪ್ಲಾನ್ ಆಗಿ ಮೋಸ್ಟ್ಲಿ ಹಾಲಿವುಡ್ ಅಲ್ಲಿ ಕೇಳಿದೆ ಈ ಮಾಡ್ತಾರೆ ಅಂತ ಬಟ್ ಕನ್ನಡದಲ್ಲಿ ನನ್ನ ಪ್ರಕಾರ ನಾನ್ಮಾ ಈ ತರ ಮಾಡಿರೋ ಸಿನಿಮಾ ನೀವು ಬಿಡಿ ಡೈರೆಕ್ಟರ್ ಈ ತರ ಎಂಟ್ರಿ ಕೊಟ್ಟರೆ ಅದಕ್ಕೆಲ್ಲ ನಿನ್ ಮುಂದೆ ಥ್ಯಾಂಕ್ ಯು ಯು ಆಮೇಲೆ ನಿಮ್ಗೆಲ್ಲ ಗೊತ್ತಿರಂಗ ಇವರು ಅಷ್ಟೇ ಅದ್ಭುತವಾದ ಡೈರೆಕ್ಟರ್ ರೈಟ್ರು ಆರ್ಟಿಸ್ಟ್ ಎಲ್ಲ ಅವರು ಇದನ್ನು ಒಪ್ಪಿ ಮಾಡ್ತಾ ಇದ್ದಾರೆ ಅಂದ್ರೇ ನೋಡಿ ಎಲ್ಲ ನಾವೆಲ್ಲ ಒಪ್ಪಿದ್ದೀವಿ ಅಂದ್ರೆ ನಿಮ್ಮ ಪರ್ಫೆಕ್ಷನ್ ನೀವು ಮಾಡಿರೋ ಸ್ಟೋರಿ ಬಹಳ ವಿಭಿನ್ನವಾದ ಅದ್ಭುತವಾದಂತ ಸ್ಟೋರಿ ಒಳ್ಳೆ ಥಾಟ್ ಇರುವಂತ ಸ್ಟೋರಿ ಅದು ನೀವು ನೋಡಿ ನಿಮ್ಗೆ ಗೊತ್ತಾದ ನಾವು ಹೇಳಬಾರ್ದು ಅದನ್ನ ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ಸತ್ಯ ಅವ್ರು ಮಾತನಾಡಿಲ್ಲ ಇಂತ ಸಿನಿಮಾಗೆ ನನ್ ಕೈಗೆ ಸಿಗ್ಲಿಲ್ಲ ಇಲ್ಲಿ ಹಾಕಿಟ್ರು ಅದ್ಭುತವಾಗಿ ಮಾಡಿದ್ದಾರೆ ಎಲ್ಲ ಟೀಮು ಬಹಳ ಏನಂದ್ರೆ ನಾವು ಒಂಥರ ಪಿಕ್ನಿಕ್ ತರ ಇತ್ತು ಶೂಟಿಂಗ್ ಹೋದ್ರೆ ಫಸ್ಟ್ ಆಫ್ ಆಲ್ ಶಿವಣ್ಣ ಐತ್ರಿ ಬಿಡಿ ಅದ್ ಪಿಕ್ನಿಕ್ ಅವ್ರು ಎಂತ ಮೂಡಲ್ ಇದ್ರು ಜಾಲಿ ಮಾಡಿ ಖುಷಿ ಮಾಡಿ ಯಾಕಂದ್ರೆ ಅವ್ರ ಹಂಗಿರ್ತಾರೆ ಏನಂದ್ರೆ ದ ಮೋಸ್ಟ್ ಸಿಂಪ್ಲೆಸ್ಟ್ ಸ್ಟಾರ್ ದ ಮೋಸ್ಟ್ ಏನೇಳಿ ಅದೇನ್ ಹೇಳಬೇಕು ಗೊತ್ತಾಗಲ್ಲ ಆತರ ಸೂಪರ್ ಸ್ಟಾರ್ ಇವರು ಎಂತವ್ರು ಬಂದ್ರು ಕೂಡ ಏನೇಳಿ ಇಷ್ಟೇ ಕಾಂಕರ ಇದ್ರು ಅದೆಲ್ಲ ಮುರಿದಾಗ ಅವ್ರ ಪಕ್ಕದಲ್ಲಿ ಕುತ್ಕೊಂಡ್ಬೇಕು ಆತರ ಇರ್ತಾರ ಅವರು ಅದಕ್ಕೆ ಅವ್ರ ಜೊತೆ ಎಷ್ಟು ಸಿನಿಮಾ ಕಳೆದ್ರು ಕೂಡ ಅವ್ರ ಜೊತೆ ಅಂದ್ರೆ ಎಸ್ ಅಂತೀವಿ ನಾವು ಸೊ ಅದೊಂದು ನಮ್ಮ ನಮ್ಮ ಅದೃಷ್ಟ ಅದ ಅವ್ರ ಜೊತೆ ನಾವು ಕೆರಿಯರ್ ಡೈರೆಕ್ಟರ್ ಸ್ಟಾರ್ಟ್ ಮಾಡಿ ಇವತ್ತು ಅವ್ರ ಜೊತೆ ಎರಡು ಮೂರು ಪಿಕ್ಚರ್ ಮಾಡಿದೀವಿ ತುಂಬಾ ಅದ್ಭುತವಾದಂತ ಇದು ಆದಷ್ಟು ಬೇಗ ಸಿನಿಮಾ ತೋರಿಸಿ ಬೇಗ ಆದಷ್ಟು ಸಿ ಜಿ ಕರೆಕ್ಟ್ ಆಗಿ ಆದಷ್ಟು ಒಂದು ಆರು ತಿಂಗಳು ಒಂದು ವರ್ಷದಲ್ಲಿ ಬೇಗ ಮುಗಿಸಿ ಒಂದು ವರ್ಷದಲ್ಲಿ ಆಗುತ್ತಲ್ಲ ಇನ್ನೂ ಬೇಗ ಆಗುತ್ತಾ ಯು ಐಗಿಂತ ಮುಂಚೆ ಬರ್ತೀರಾ ಇಲ್ಲ ಇಲ್ಲ ಓಕೆ ಎಲ್ರಿಗೂ ಥ್ಯಾಂಕ್ ಥ್ಯಾಂಕ್ ಎಲ್ಲಾ ಪತ್ರಿಕಾ ಮಿತ್ರರಿಗೆ ಎಲ್ಲರಿಗೂ ನಿಮ್ಮೆಲ್ಲರ ಪ್ರೋತ್ಸಾಹ ಮುಖ್ಯ ಈ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ ಐ ವಿಶ್ ಆಲ್ ದಿ ಬೆಸ್ಟ್ ಫೈವ್ ನೈನ್ ಸೂಪರ್ ಹಿಟ್ ಅಂತ ಅನ್ಕೋತೀನಿ ಯಾಕಂದ್ರೆ ನಾನು ಇವರಿಬ್ಬರ ಅಭಿಮಾನಿ ಅಂದ್ರೆ ಶಿವಣ್ಣ ಅವರ ಸಿನಿಮಾನ ನಾನು ಅದು ಹೇಗಿದೆ ಅಂತ ಯೋಚನೆ ಮಾಡಿದ್ರೆ ನಾನು ಬಿಸಿಲು ಹೊಡಿಯೋದಕ್ಕೆ ಅಂತಾನೆ ಹೋಗ್ತಿದ್ದೆ ಅಂಡ್ ಏನ್ ಪೋಸ್ಟರ್ ನೋಡ್ಕೊಂಡು ನಾನು ಅರ್ಧ ಅರ್ಧ ಗಂಟೆ ಸ್ಪೆಂಡ್ ಮಾಡ್ತಾ ಇದು ಯಾವ ತರ ಪೋಸ್ಟರ್ ಇದು ಯಾವ ತರ ಡಿಸೈನ್ ಇದು ಹೇಗಿದೆ ಅದ್ರ ತುಂಬಾ ಮೆಸ್ಮರೈಸ್ ಮಾಡಿತ್ತು ಹೌದಾ ಸರ್ ಸೊ ನನಗೆ ಇಂಥವ್ರ ಜೊತೆಯಲ್ಲಿ ನನಗೆ ಒಂದು ಅರ್ಧ ಗಂಟೆ ಏನಾದ್ರು ಕೂರೋದಕ್ಕೆ ಸಿಕ್ಕಲು ನಾನು ಭಾಗ್ಯ ಅಂತ ಭಾವಿಸ್ತೀನಿ ಅಂಡ್ ಫಾರ್ಚುನೇಟ್ಲಿ ನನಗೆ ಈ ಸೆಟ್ ಅಲ್ಲಿ ಕೆಲಸ ಮಾಡುವಂತ ಭಾಗ್ಯ ಸಿಕ್ ಸಿಕ್ತು ನಟನ ಹಾಗೆ ಜೊತೆಗೆ ಅದು ಪೇಮೆಂಟ್ ಪೇಮೆಂಟ್ ಕೊಟ್ಟರು ಅದು ಥ್ಯಾಂಕ್ಸ್ ಅಂಡ್ ಫೋರ್ಟಿ ಫೈವ್ ಒಬ್ಬ ಕನ್ನಡಿಗನೇ ಆಗಿ ಕನ್ನಡದ ಒಂದು ಹೆಮ್ಮೆಯ ಸಿನಿಮಾ ಅಂತ ನಾನು ಹೇಳ್ಕೋಬಹುದು ಅಂತ ನಾನು ಭಾವಿಸ್ತೀನಿ ನಾನು ಕೆಲಸ ಮಾಡಿದ್ರು ಖುಷಿ ಆಗುತ್ತೆ ನಾವ್ ಅನ್ಕೊಂಡಿದ ಜಾಸ್ತಿ ದಿನ ತಗೊಂಡ್ವಿ ಬಟ್ ಅದನ್ನ ನಾವು ಜಾಸ್ತಿ ಚೆನ್ನಾಗಿ ಮಾಡಿದ್ವಿ ಅಂದ್ರೆ ಅಟ್ಲೀಸ್ಟ್ ನನ್ನ ತಲೆಯಲ್ಲಿ ಇರ್ಲಿಲ್ಲ ಮತ್ತೆ ಪ್ರತಿ ದಿವಸ ಸೆಟ್ ಅನ್ ನನಗೆ ಇದು ಒಂಥರ ಯೂನಿವರ್ಸಿಟಿ ಆಗಿದ್ದು ಇದು ಯಾವ ತರ ಶಾರ್ಟ್ ತಗೊತಾ ಇದಾರೆ ಯಾಕಂದ್ರೆ ನಾನೆಲ್ಲ ತುಂಬಾ ಇಂಡಿ ಸಿನಿಮಾ ಮಾಡಿದವನು ಒಂದಿಷ್ಟು ಸಣ್ಣ ಸೆಟ್ ಅಪ್ ಒಂದು ಒಂದ್ ಸಣ್ಣ ಬಜೆಟ್ ಅಂತ ಸಿನಿಮಾ ಮಾಡೋನು ಅಂಡ್ ಈ ಸಿನಿಮಾದ ಕನಸು ಬೇರೆ ಈ ಸಿನಿಮಾದ ವಿಸ್ತಾರ ಬೇರೆ ಆ ಅದನ್ನ ಗಟ್ಟಿಯಾಗಿ ಕಾಣಲಿಕ್ಕೆ ದೊಡ್ಡ ಪಿಲ್ಲರ್ ನಮ್ಮ ಪ್ರೊಡ್ಯೂಸರ್ ಯಾಕಂದ್ರೆ ಏನೇ ಹೇಳಿದ್ರು ಅವರು ಆಯಿತು ಹೇಳ್ತಾರೆ ಮುಂದುವರೆಸ್ತಾರೆ ಅದಾದ್ರೆ ಅರ್ಜುನ್ ಜಾನೆ ಅವರು ಅಂದ್ರೆ ಒಂದು ಕನಸಿನ ಕನಸನ್ನ ಇಷ್ಟು ಸಸ್ಟೈನ್ ಮಾಡ್ಕೊಳ್ಳೋದು ಬಹಳ ಕಷ್ಟ ಕನಸು ತುಂಬಾ ಶಾರ್ಟ್ ನೋಡ್ಬೇಕಾದ್ರೆ ಖುಷಿ ಆಗುತ್ತೆ ದುಡಿಬೇಕಾದ್ರೆ ಕಷ್ಟ ಆಗುತ್ತೆ ಬಟ್ ಇಷ್ಟು ಲಾಂಗ್ ದುಡಿಯೋದು ಜೊತೆಗೆ ಅದು ಕನಸು ಹೇಗೆ ಕಾಣೋ ಅದೇ ರೀತಿ ಅಥವಾ ಅದಕ್ಕಿಂತ ಉತ್ತಮವಾಗಿ ಬರೋದಕ್ಕ ಬಿಡದೆ ಇರೋದು ಒಂದು ಹಠ ಅದು ಅದು ಅರ್ಜುನ್ ಜನ್ಯ ಅವರಲ್ಲಿದೆ ಅದು ಒಬ್ಬ ನಿರ್ದೇಶಕರಿಗೆ ಬೇಕಾದಂತಹ ಮೂಲ ಗುಣ ಅಂಡ್ ಅದಕ್ಕೆ ಕಂಗ್ರಾಚ್ಯುಲೇಷನ್ಸ್ ಅಂಡ್ ಎಲ್ಲಾ ಟೀಮ್ಗೆ ಎಲ್ಲ ಡೈರೆಕ್ಷನ್ ಟೀಮ್ಗೆ ಎಲ್ರಿಗೂ ಕೂಡ ಟೆಕ್ನಿಷಿಯನ್ಸ್ ಗೆ ಫ್ಯಾಂಟಾಸ್ಟಿಕ್ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದ್ದಾರೆ ನಮ್ಮ ಸತ್ಯ ಹೆಗಡೆ ಸರ್ ಇರ್ಬೋದು ರವಿ ವರ್ಮಾ ಅವ್ರಿರ್ಬೋದು ಚೇತನ್ ಅವ್ರಿರ್ಬೋದು ಜೊತೆಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರಿ ಅವ್ರ ಹೆಸರಿ ಸರ್ ಅರ್ಜುನ್ ಜನ್ಯ ಅಂತಾರೆ ಅವ್ರಿರ್ಬೋದು ಚಿನ್ನಿ ಪ್ರಕಾಶ್ ಅವ್ರಿರ್ಬೋದು ಸೊ ತುಂಬಾ ಒಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ ಸೊ ಥ್ಯಾಂಕ್ ಯು ಸರ್ ಎಲ್ರಿಗೂ ಕೂಡ ಥ್ಯಾಂಕ್ ಯು ಸೊ ಮಚ್ ಸರ್ ಥ್ಯಾಂಕ್ ಯು ನನ್ನ ಇದರ ಒಂದು ಯು